ಸರ್, ಈಗ ನಿನ್ನೆ ಐದು ಹುಲಿಗಳು ಸಾವನ್ನಪ್ಪಿದೆ, ಅದು ಏನು ಕಾರಣ ಅಂತ ಪ್ರೈಮರಿಯಾಗಿ ಏನು ಏನಿದೆ ಸರ್ ಮಾಹಿತಿ?
ಈ ಘಟನೆ ಆಗಬಾರ್ದಿತ್ತು. ಐದು ಹುಲಿಗಳು ಚಾಮರಾಜನಗರ ಚಾಮರಾಜನಗರ ಟೈಗರ್ ರಿಸರ್ವಲ್ಲಿ ಆಗಿದೆ ಅಂತ ನಾನು ಕೇಳ್ಪಟ್ಟೆ. ಸೊ ಇದು ಮೋಸ್ಟ್ಲಿ ಒಂದು ಐದು ಹುಲಿಗಳು ಒಂದೇ ಜಾಗದಲ್ಲಿ ಸಾಯಬೇಕು ಅಂತಂದರೆ ಮೋಸ್ಟ್ಲಿ ಪಾಯ್ಸನಿಂಗ್ ಆಗ್ಬಾರು ಆಗಿರ್ಬೋದು ಅಂತೇಳಿ ನನ್ನದೊಂದು ಅಭಿಪ್ರಾಯ.
ಹ್ಮ್
ಸೊ ತಾಯಿ ಮತ್ತು ಮರಿಗಳು ಆಹಾರಕ್ಕೋಸ್ಕರ ಒಂದು ದನ ಕಾಡೊಳಗಡೆ ಬಿಟ್ಟಿದ್ರು ಅಂತ ಹೇಳ್ತಾರೆ. ಆ ದನನ ತಿಂದಾಗ ಸೊ ಅದನ್ನು ಅರ್ಧ ಬಿಟ್ಟಿತ್ತಂತೆ, ಮತ್ತೆ ತಿನ್ನೋಕೆ ತಿನ್ನಲಿಕ್ಕೆ ಬಂದಾಗ ಸಿಟ್ಟಿನಿಂದ ಯಾರೋ ಅದಕ್ಕೆ ಪಾಯ್ಸನ್ ಮಾಡಿರ್ಬೋದು, ಅದನ್ನ ತಿಂದು ಎಲ್ಲ ಈ ಹುಲಿಗಳು ಸತ್ತಿರ್ಬೋದು ಅಂತೇಳಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ.
ಹ್ಮ್ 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 ಆ ವರದಿ ಇನ್ನು ಎಷ್ಟು ದಿನ ಆಗ್ಬೋದು ಸರ್?
ಅದೇ ಪೋಸ್ಟ್ಮಾರ್ಟಮ್ ಕಳಿಸಿ ಪೋಸ್ಟ್ಮಾರ್ಟಮ್ ಆಗಿ ಅದನ್ನು ಫೋರೆನ್ಸಿಕ್ ಕಳಿಸಿದ್ದಾರೆ.
ಹ್ಮ್
ಬ ಒಂದು ವಾರದೊಳಗಡೆ ಬರ್ಬೋದು, ಯಾಕಂದರೆ ಫಾಲೋ ಅಪ್ ಮಾಡಿದ್ರೆ ಇಮಿಡಿಯೇಟ್ ಬರ್ತದೆ, ಒಂದು ವಾರದೊಳಗಡೆ ಬರ್ ರಿಪೋರ್ಟ್ ಬರ್ಬೋದು.
ಹ್ಮ್ ಹ್ಮ್ ತಪ್ಪಿತಸ್ಥರಿಗೆ ಏನು ಶಿಕ್ಷೆ ಆಗ್ಬೋದು ಸರ್ ಈ ಪ್ರಕರಣಗಳಲ್ಲಿ?
ಸರ್, ಈಗ ಹುಲಿ ಬ- ತಿನ್
ಈ ಕಾನೂನು ಪ್ರಕಾರಕ್ಕೆ ಇದು ಅವರು ಕೋರ್ಟಿಗೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತಾರೆ ವೈಲ್ಡ್ ಲೈಫ್ ಆ್ಯಕ್ಟ್ ಪ್ರಕಾರ.
ಹ್ಮ್
ಸೊ ಕೋರ್ಟಲ್ಲಿ ಎಲ್ಲ ಆದಮೇಲೆ ಹಿಯರಿಂಗ್ಸು ಮತ್ತು ಇದೆಲ್ಲ ಆದಮೇಲೆ ಅವ್ರು ತಪ್ಪಿತಸ್ಥ ಕಂಡುಬಂದರೆ ಏಳು ವರ್ಷದವರೆಗೆ ಶಿಕ್ಷೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹುಲಿ ನೇಚರ್ ಅದು ತಿಂದ್ಬಿಟ್ಟಿದ್ದಿಲ್ಲ, ತಿನ್ನುತ್ತೆ ಸರ್ ಮತ್ತೆ ಬಂದು.
ಅದು ಒಂದು ಆ ಹುಲಿ ಒಂದು ಪ್ರಾಣಿನ ಕೊಂದರೆ ಅದು ಪೂರ್ತಿ ಖಾಲಿ ಆಗೋವರೆಗೆ ಇನ್ನೊಂದು ಪ್ರಾಣಿನ ಕೊಲ್ಲಲ್ಲ. ಯಾಕಂದರೆ ಮನುಷ್ಯನ ಥರ ಅಲ್ಲ, ಮನುಷ್ಯನಿಗೆ ಏನಂದರೆ ನಮಗೆ ಇಷ್ಟು ದುಡ್ಡಿದ್ರೆ ಇನ್ನೂ ಅಷ್ಟು ದುಡ್ಡು ಮಾಡಬೇಕು ಅಂತ ಆಸೆ ಇರ್ತದೆ. ಪ್ರಾಣಿ ಹುಲಿ ಆ ಥರ ಇಲ್ಲ. ಒಂದು ಪ್ರಾಣಿ ಈಗೆಲ್ಲ ಒಂದು ಗುಡ್ಡೆಯಲ್ಲಿ ಒಂದು ಎಂಟತ್ತು ಜಿಂಕೆ ಅದನ್ನು ಎಲ್ಲನೂ ಒಂದೇ ಸಾರಿ ಹೊಡೆದು ಕೊಲ್ಲಲ್ಲ. ಅದು ಅದು ಒಂದನ್ನೇ ಹಿಡಿತದೆ, ಅದನ್ನ ತಿಂದು ಮುಗಿದ ಮೇಲೆ ಹೊಟ್ಟೆಗೆ ಹಸಿವಾದರೆ ಮತ್ತೆ ಇನ್ನೊಂದು ಹಿಡಿತದೆ.
ಹ್ಮ್
ಅದನ್ನು ಅದರಿಂದ ಒಂದು ಸಾರಿ ತಿಂದುಬಿಟ್ಟಿಂದ ಮತ್ತೆ ಬಂದು ತಿಂತದೆ ಹುಲಿ.
ಸರ್, ಅಲ್ಲಿ ವಾಚರ್ಗಳಿಗೆ ಸರ್ ಈ ಈ ರೀತಿಯ ಪ್ರಕರಣಗಳು ನಿಮ್ಮ ಒಂದು ಅವಧಿನಲ್ಲಿ ನೋಡಿದ್ರ ಸರ್?
ಈ ರೀ ಈ ರೀತಿ ಪ್ರಕರಣಗಳಾಗಿತ್ತು
ಸಾಕಷ್ಟಾಗಿದೆ.
ಹಾಂ,
ನಾನು ಒಂದು ಇಪ್ಪತ್ತೈದು ಮೂವತ್ತು ವರ್ಷ ವೈಲ್ಡ್ ಲೈಫಲ್ಲಿ ಸರ್ವಿಸ್ ಮಾಡಿದ್ದೀನಿ, ಸಾಕಷ್ಟು ಇಂಥ ಪ್ರಕರಣಗಳಾಗಿದೆ.
ಒಂದು ಎಕ್ಸಾಂಪಲ್ ಯಾವ್ದಾದ್ರು ಈ ಥರ ಈ ಥರದ್ದು ಆಗಿತ್ತು ಅನ್ನೋವಂಥದ್ದು, ಯಾ ವಿಷ ಪ್ರಶಾನ ಮಾಡಿ ಆ ಥರ ಸಾವು ಸಾವನ್ನಪ್ಪಿದೆ ಯಾವ್ದಾದ್ರು ಈ ಥರ ಸರ್?
ಅದಕ್ಕೆ ಸದ್ಯಕ್ಕೆ ಈ ಭಾಗದಲ್ಲಿ ನಾನು ಗುಂಡ್ಲುಪೇಟೆ ಎ ಸಿ ಎಫ್ ಆಗಿದ್ದಾಗ ಒಂದು ಚಿರತೆ, ಎರಡು ಚಿರತೆ ಮರಿನ ಪಾಯ್ಸನ್ ಮಾಡಿಬಿಟ್ಟಿದ್ರು.
ಹಾಂ
ಒಂದು ಅದರಲ್ಲಿ ಒಂದು ಕಪ್ಪು ಚಿರತೆ ಇತ್ತು, ಒಂದು ಕಪ್ಪು ಚಿರತೆ, ಒಂದು ಮಾಮೂಲಿ ಈ ಥರ ಚಿರತೆ.
ಹ್ಮ್ ಹ್ಮ್
ಸೊ ಅದನ್ನು ನಾವು ಕೇಸನ್ನು ತನಿಖೆ ಮಾಡಿ ಚಾರ್ಜ್ ಶೀಟೆಲ್ಲ ಸಬ್ಮಿಟ್ ಮಾಡಿದ್ವಿ.
ಹ್ಮ್
ಸೊ ಅದು ಕೋರ್ಟಲ್ಲಿ ತನಿಖೆ, ಇದು ಹಿಯರಿಂಗ್ ನಡೀತಾ ಇದೆ, ಮುಂದೆ ನೋಡಬೇಕು ಅದೇನಾಗುತ್ತೆ.
ಪಕ್ಕದ ಸರ್, ಈಗ ಅಲ್ಲಿ ವಾಚರ್ಗಳೇನಿದ್ರೆ ಅವ್ರಿಗೆ ಸಂಬಳ ಆಗಿರ್ಲಿಲ್ಲ ಹಲವು ದಿನಗಳಿಂದ, ಹಂಗಾಗಿ ಅವರು ಬೀಟ್ಗೆ ಹೋಗ್ತಾ ಇರ್ಲಿಲ್ಲ, ಇದು ಒಂದು ಕಾರಣ ಇರ್ಬೋದು ಅಂತ ಹೇಳ್ತಾ ಇದ್ದಾರೆ ಸರ್.
ಅಲ್ಲ, ಬೀಟಿಗೆ ಹೋಗ್ತಾ ಇರಲಿಲ್ಲ ಅಂತೇಳಿ ಹುಲಿ ಪಾಯ್ಸನಿಂಗ್ ಅಂತ ಹೇಳಲ್ಲ, ಬಟ್ ದನಗಳು ಅವ್ರು ಬಂದಿಲ್ಲ ಅಂತೇಳಿ ಒಳಗೆ ಬಿಟ್ಟಿದ್ದು ಅಂತ ಹೇಳಿಬಿಟ್ಟು ನೀವು ಹೇಳ್ತಾ ಇದ್ದೀರಲ್ವಾ, ಅದು ಒಂದು ಕಾರಣ ಇರ್ಬೋದು.
ಹ್ಮ್
ಬಟ್ ಯಾಕಂದರೆ ನಮ್ಮಲ್ಲಿ ವಾಸ್ಟ್ ಬೌಂಡ್ರಿ ಇರ್ತದೆ ಫಾರೆಸ್ಟ್ದು, ತುಂಬ ಫಾರೆಸ್ಟ್ಗೂ ವಿಲೇಜ್ಗೂ ಚಾಮರಾಜನಗರದಲ್ಲಿ ಸುಮಾರು ಒಂದು ನಲ್ವತ್ತೈವತ್ತು ಕಿಲೋಮೀಟರ್ ಇರ್ಬೋದು ವಿಲೇಜ್ ಬೌಂಡ್ರಿ.
ಹ್ಮ್ ಹ್ಮ್
ನಲ್ವತ್ತೈವತ್ತು ಕಿಲೋಮೀಟ್ರಲ್ಲಿ ಎಲ್ಲ ಕಡೆಯೂ ವಾಚರ್ಗಳು ಕಾಯ್ಕೊಂಡು ನಿಂತ್ಕೊಳ್ಳೋದು ಕಷ್ಟ.
ಹ್ಮ್ ಹ್ಮ್
ಸೊ ಅದರಿಂದ ಅವ್ರದ್ದು ಅಲ್ಲಿ ಕೆಲಸಕ್ಕೆ ಹೋಗಿಲ್ಲ ಅಂತದ್ದು ಅದು ಅಡ್ಮಿನಿಸ್ಟ್ರೇಟಿವ್ ಪ್ರಾಬ್ಲಮ್, ಅದು ಲೋಕಲ್ ಆಫೀಸರ್ಸ್ ನೋಡ್ಕೋಬೇಕಾಗ್ತದೆ.
ಹ್ಮ್
ಸೊ ಅವರು ಬಂದಿಲ್ಲ ಅಂತ ಹೇಳ್ಬಿಟ್ಟು ಈ ಥರ ದನ ಬಿಟ್ಟಿದ್ದಾರೆ ಅಂತ ಹೇಳೋದು ಅದು ನಾನು ಒಪ್ಪಲಿಕ್ಕೆ.
ಯಾಕಂದ್ರೆ ಈಗ ಒಂದು ಹುಲಿ ಸಂರಕ್ಷಿಸಬೇಕು ಅಂತ ಹೇಳಿ ಅಭಿಯಾನಗಳು, ಜಾಥಾಗಳು ಸರ್ಕಾರ, ಕೇಂದ್ರ ಸರ್ಕಾರದ ಮಟ್ಟದಿಂದಲೂ ಕೂಡ ನಡೀತಾ ಇದೆ. ಆದ್ರೆ ಒಂದೇ ಸಾರಿ ಐದು ಹುಲಿಗಳು ಮೃತಪಟ್ಟಿದೆ ಅಂತಂದ್ರೆ ದೊಡ್ಡ ಲಾಸ್ ಅಲ್ಲ ಸರ್.
ತುಂಬ ವಿಷಾದನೀಯ ಇದು. ಈ ಥರ ಆದರೆ ಅದು ದೊಡ್ಡ ದೊಡ್ಡ ಹುಲಿಗಳು ಆಲ್ಮೋಸ್ಟು ಮರಿಗಳು ತಾಯಿ ಸೈಜಿಗೆ ಬಂದುಬಿಟ್ಟಿದ್ದಾವೆ ಆಲ್ಮೋಸ್ಟ್. ನೋಡಿದ್ರೆ ಅಯ್ಯೋ ಅನ್ನಿಸ್ ಅನ್ನಿಸ್ತದೆ. ಇದು ಆಗಬಾರ್ದಿತ್ತು, ಆಗ್ಬಿಟ್ಟಿದೆ. ಇಂಥ ಘಟನೆಗಳು ಮುಂದೆ ಆಗದಂಗೆ ಸೂಕ್ತ ಕ್ರಮ ಇಲಾಖೆನೂ ತಗೋಬೇಕು, ಸಾರ್ವಜನಿಕರು ಇದಕ್ಕೆ ಕೋಆಪ್ರೇಷನ್ ಕೊಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಈಗ ಅದಕ್ಕೆ ವಿಷ ಹಾಕ್ದವ್ರಿಗೆ ಮಾತ್ರ ಶಿಕ್ಷೆ ಆಗುತ್ತಾ ಅಥವಾ ಅಧಿಕಾರಿಗಳು, ಸಂಬಂಧಪಟ್ಟಂತ ಅಧಿಕಾರಿಗಳು ಅದರಲ್ಲಿ ಹೊಣೆ ಹೊರ್ಬೋದ ಸರ್?
ಅಲ್ಲಲ್ಲ, ವಿಷ ಹಾಕ್ಲಿಕ್ಕೆ ಅಧಿಕಾರಿಗಳ ಪಾತ್ರ ಏನು ಬರ್ತದೆ ಇದರಲ್ಲಿ? ಅದೇನು ನನ್ಗೆ ಕಂಡು ಬರ್ತಾ ಇಲ್ಲ. ಅಧಿಕಾರಿ ಪಾತ್ರ ಇದರಲ್ಲಿ ಕಂಡು ಬರ್ತಾ ಇಲ್ಲ. ವಿಷ ಹಾಕಿದವನಿಗೆ ಶಿಕ್ಷೆ ಆಗಬೇಕು.
ಹ್ಞೂ okay okay sir, okay, thank you sir.